ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಅಡುಗೆಗೆ ಕುಕ್ಕರ್ ಬಳಸ್ತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ಕುಕ್ಕರ್ ಬಳಸೋ ಪ್ರತಿಯೊಬ್ರು ನೋಡ್ಲೇಬೇಕು. ಯಾಕೆ ಅಂದ್ರೆ ಈ ಕುಕ್ಕರ್ ಎಷ್ಟು ಡೇಂಜರು, ಇದರಿಂದ ಜೀವಕ್ಕೇನಾದ್ರೂ ಆಪತ್ ಬರುತ್ತಾ, ಕುಕ್ಕರ್ ಅಡುಗೆ ಯಾರಿಗೆಲ್ಲ ಡೇಂಜರು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ವೀಕ್ಷಕರೇ, ಕುಕ್ಕರ್ನಲ್ಲಿ ಅಡುಗೆ ಮಾಡೋದು ಒಳ್ಳೇದಾ ಕೆಟ್ಟದಾ, ಕುಕ್ಕರ್ ಬಳಸಬೇಕಾದ್ರೆ ನಾವು ಮಾಡುವಂತಹ ತಪ್ಪುಗಳು ಯಾವುವು ಅನ್ನೋದನ್ನ ನೋಡ್ತಾ ಹೋಗೋಣ. ಅಂದ್ಹಾಗೆ ನೀವು ಕುಕ್ಕರ್ಗೆ ಎಷ್ಟು ಅಡಿಕ್ಟ್ ಆಗಿದ್ದೀರಾ ಅಂದ್ರೆ ಕುಕ್ಕರ್ ಇಲ್ಲದೆ ಅಡುಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಡುಗೆನೇ ಆಗಲ್ಲ ಅನ್ನುವಷ್ಟರ ಮಟ್ಟಿಗೆ. ಯಾರನ್ ಬೇಕಾದ್ರೂ ಕೇಳಿ, ಕುಕ್ಕರನ್ನ ಯಾಕೆ ಬಳಕೆ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಅವ್ರು ಹೇಳೋದು ಒಂದೇ ಉತ್ತರ, ಬೇಗ ಅಡುಗೆ ಆಗುತ್ತೆ, ಟೈಮ್ ಉಳಿಯುತ್ತೆ, ಗ್ಯಾಸ್ ಉಳಿಯುತ್ತೆ ಅಂತ. ಆದ್ರೆ ಈ ರೀತಿ ಹೇಳೋರಿಗೆಲ್ಲ ಒಂದು ಪ್ರಶ್ನೆ, ನಿಮ್ಗೆ ಗ್ಯಾಸ್ ಉಳಿಸೋದ್ ಮುಖ್ಯನಾ ಇಲ್ಲ ನಿಮ್ಮ ಆರೋಗ್ಯ ಮುಖ್ಯನಾ? ನೀವೇ ಯೋಚನೆ ಮಾಡಿ. ಇನ್ನು ಕುಕ್ಕರ್ನಲ್ಲಿ ನೀವು ಅನ್ನ ಮಾಡಿದಾಗ ಅದರ ಗಂಜಿ ಅದ್ರಲ್ಲೇ ಇಂಗ್ ಹೋಗುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದು ಹೆವಿ ಬ್ಯಾಡ್ ಕೊಲೆಸ್ಟ್ರಾಲ್. ಈ ಕೊಲೆಸ್ಟ್ರಾಲ್ ಎಷ್ಟು ಡೇಂಜರ್ ಅನ್ನೋದು ನಿಮ್ಗೂ ಕೂಡ ಗೊತ್ತು. ಇದರಿಂದ ಏನೆಲ್ಲ ದೊಡ್ಡ ಸಮಸ್ಯೆಗಳು ಆಗುತ್ತೆ ಅನ್ನೋದು ಕೂಡ ನಿಮ್ಗೂ ಗೊತ್ತು. ಮೇನ್ ಆಗಿ ಇಂಪಾರ್ಟೆಂಟ್ ಆಗಿ ಶುಗರ್ ಕಾಯಿಲೆ ಇರೋರಿಗೆ, ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರಲ್ಲ, ಇದು ಅವರಿಗೆ ತುಂಬಾನೇ ಡೇಂಜರು, ತುಂಬಾನೇ ಅಪಾಯ. ಹೀಗಾಗಿ ನೀವು ಆದಷ್ಟು ಶುಗರ್ ಇರೋರು, ಡಯಾಬಿಟಿಕ್ ಇರೋರು ಅಪ್ಪಿ ತಪ್ಪಿಯೂ ಕೂಡ ಕುಕ್ಕರ್ನಲ್ಲಿ ಮಾಡಿದಂತಹ ಅನ್ನವನ್ನಾಗ್ಲಿ ಬೇರೆ ಆಹಾರಗಳನ್ನಾಗ್ಲಿ ತಿನ್ನೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಹೆಲ್ತ್ಗೆ ಒಳ್ಳೇದಲ್ಲ. ಹಾಗಾದ್ರೆ ಗಂಜಿಯನ್ನ ಯಾರೂ ಕುಡಿಬಾರ್ದ ಅನ್ನೋ ಪ್ರಶ್ನೆ ನಿಮ್ಗೆ ಬರ್ಬೋದು. ತಜ್ಞರು ಹೇಳೋ ಪ್ರಕಾರ ಈ ಗಂಜಿಯನ್ನ ಮಕ್ಳಿಗೆ ಕೊಡಬಹುದು. ಯಾಕೆ ಅಂದ್ರೆ ಅವರ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ. ಸಣ್ಣಗೆ ತೆಳ್ಳಗಿರುವಂತಹ ಮಕ್ಳಿಗೆ ಕೊಟ್ರೆ ಅವರು ದಪ್ಪ ಆಗ್ತಾರೆ. ಶುಗರ್ ಇಲ್ಲದೆ ಇರೋರು ಕೂಡ ಇದನ್ನ ಕುಡಿದ್ರೆ ಏನು ಸಮಸ್ಯೆ ಆಗಲ್ಲ ಅಂತಾರೆ ತಜ್ಞರು. ಅಂದ್ರೆ ಕುಕ್ಕರ್ನಲ್ಲಿ ಅಡುಗೆ ಮಾಡ್ಲೇಬಾರ್ದು ಅಂತ ಅಲ್ಲ. ಈ ಸಮಸ್ಯೆ ನಾನು ಇವಾಗ ಹೇಳ್ದ್ನಲ್ಲ, ಇಂತಹ ಸಮಸ್ಯೆಗಳಿರೋರು ಕುಕ್ಕರನ್ನ ಅವಾಯ್ಡ್ ಮಾಡಿ. ಅವಾಯ್ಡ್ ಅಲ್ಲ, ಕುಕ್ಕರ್ನಲ್ಲಿ ಮಾಡಿದಂತಹ ಆಹಾರಗಳನ್ನ ತಿನ್ನೋದಕ್ಕೆ ಹೋಗ್ಬೇಡಿ, ಇದು ನಿಮ್ಗೆ ಅಪಾಯ. ಈಗ ಕುಕ್ಕರ್ನಿಂದ ಮಾಡಿದ ಅಡುಗೆ ತಿಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡೋಣ. ಅಂದಹಾಗೆ ಒಂದು ಅಧ್ಯಯನದ ಪ್ರಕಾರ ಕುಕ್ಕರ್ನಲ್ಲಿ ಬೇಯಿಸಿದ ಆಹಾರಗಳಲ್ಲಿ ಲೆಕ್ಟಿನ್ ಅನ್ನೋ ಅಂಶ ಇರುತ್ತೆ. ಲೆಕ್ಟಿನ್ ಅನ್ನೋ ಅಂಶ ಇರುತ್ತೆ. ನಾವು ಆಹಾರಗಳನ್ನ ಕುಕ್ಕರ್ನಲ್ಲಿ ಬೇಯಿಸಿದಾಗ ಈ ಲೆಕ್ಟಿನ್ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಈ ಲೆಕ್ಟಿನ್ ದೇಹಕ್ಕೆ ಅಗತ್ಯವಾದಂತಹ, ನಮ್ಮೆಲ್ಲರಿಗೂ ಕೂಡ ಅಗತ್ಯವಾದಂತಹ ಪ್ರೋಟೀನ್. ಇನ್ನು ಕುಕ್ಕರ್ಗಳನ್ನ ಹೆಚ್ಚಾಗಿ ಅಲ್ಯೂಮಿನಿಯಂನಿಂದ ತಯಾರಿ ಮಾಡಿರ್ತಾರೆ. ಹೀಗೆ ಮಾಡೋದ್ರಿಂದ ಆಹಾರ ಪದಾರ್ಥಗಳನ್ನ ಹೆಚ್ಚಿನ ತಾಪಮಾನದಲ್ಲಿ ಅದರಲ್ಲಿ ಬೇಯಿಸಿದಾಗ ಈ ಆಹಾರ ಪದಾರ್ಥಗಳಲ್ಲಿ ದೇಹಕ್ಕೆ ಹಾನಿಕಾರಕವಾದ ಅಲ್ಯೂಮಿನಿಯಂ ಅಂಶ ಸೇರಿಕೊಳ್ಳುವಂತಹ ಅಪಾಯ ಕೂಡ ಇರುತ್ತೆ. ಇನ್ನು pressure cooker ಅಂದ್ರೆ ಹೈ ಪ್ರೆಷರ್ ಮತ್ತೆ ಹೈ ಹೀಟ್ನಲ್ಲಿ ಬೇಗ ಅಡುಗೆ ಮಾಡುವಂತಹ ಕೆಲಸ ಮಾಡುತ್ತೆ. ಇಂಥ ಅನ್ನ ಆಹಾರಗಳನ್ನ ಜಾಸ್ತಿ ತಿಂದ್ರೆ ಅದರಲ್ಲಿರುವಂತಹ ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಆಗಿ ಬದಲಾಗಿ ಬ್ಲಡ್ ಶುಗರ್ ಲೆವೆಲ್ ಹೆಚ್ಚಾಗುತ್ತೆ. ಇದಕ್ಕಾಗೆ ಮಧುಮೇಹ ಇರೋರಿಗೆ ಕಾರ್ಬೋಹೈಡ್ರೇಟ್ ಫುಡ್ಸ್ ತಿನ್ಬೇಡಿ ಅಂತ ಹೇಳ್ತಾರೆ. ಹೀಗಾಗಿ ಇದು ಡೇಂಜರು. ಹಾಗಂತ ಕುಕ್ಕರ್ ತುಂಬಾ ಡೇಂಜರ್ ಅಂತ ಹೇಳ್ತಾ ಇಲ್ಲ. ಆದಷ್ಟು ಸ್ಟೀಲ್ ಕುಕ್ಕರ್ಗಳನ್ನ ಬಳಸಿ. ಅದೇ ರೀತಿಯಾಗಿ ಶುಗರ್ ಕಾಯಿಲೆ ಇರೋರು ಆದಷ್ಟು ಕುಕ್ಕರ್ನಲ್ಲಿ ಬೇಯಿಸಿದ ಆಹಾರಗಳನ್ನ ಅವಾಯ್ಡ್ ಮಾಡಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಕುಕ್ಕರ್ ಅಡುಗೆ ಒಳ್ಳೇದಾ ಕೆಟ್ಟದಾ, ಏನಾದ್ರೂ ಸಮಸ್ಯೆ ಆಗತ್ತಾ ಅನ್ನೋದನ್ನ. ವೀಕ್ಷಕರೇ, ನಿಮ್ಗೆ ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಜಸ್ಟ್ ಮಾಹಿತಿಗಳನ್ನ ಶೇರ್ ಮಾಡ್ಕೊಳ್ಳೋದಷ್ಟೇ ನಮ್ಮ ಉದ್ದೇಶ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.